ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಕೌಟಿಲ್ಯ ರಘು ದೇವರಾಜ ಅರಸು ನಿಗಮದ ಅಧ್ಯಕ್ಷರಾಗಿಯೂ ಕೂಡ ಮೈಸೂರಿನಲ್ಲಿ ದೇವರಾಜ ಅರಸರದು ಒಂದು ಪುತ್ಥಳಿ ಮಾಡಬೇಕು ಅಂಥೇಳಿ ಅವತ್ತು 92 ಲಕ್ಷ ರೂಪಾಯಿ, 92 ಲಕ್ಷ ರೂಪಾಯಿಗಳನ್ನ ಅವತ್ತು ಯಡಿಯೂರಪ್ಪ ಸ್ಯಾಂಕ್ಷನ್ ಮಾಡಿದ್ರು.
ಪ್ರತಿಮೆ,
ಅದು ಹಾಗೇ ಇತ್ತು. ಆಮೇಲೆ ಮುಂದುವರೆದು ನಾವೆಲ್ಲ ಮುಂದೆ ಬಂದಂಥ ಸರ್ಕಾರಗಳನ್ನ ಒತ್ತಾಯ ಮಾಡಿ ಅದನ್ನು ನಮ್ಮ ಮೈಸೂರಿನ ಶಿಲ್ಪಿಗಳೇ ಅದನ್ನು ಮಾಡಿ ಅದನ್ನು ಇವಾಗ ಅಲ್ಲಿ ನಿಲ್ಲಿಸಿದ್ದೀವಿ,
ಜಿಲ್ಲಾಧಿಕಾರಿ
ಎಲ್ಲಿ DC office ಹತ್ರ. ಯಾಕೆಂದರೆ ದೇವರಾಜರಸು ಮೈಸೂರಿನವರು, ಮೈಸೂರು ಏಕೆ ಅಂತಂದರೆ ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯ ಎಂದು ನಾಮಕರಣ ಮಾಡಿದಂಥ ದೇವರಾಜರಸು, ಕರ್ನಾಟಕ ಎಂದು ನಾಮಕರಣ ಮಾಡಿದಂಥವ್ರು. ಹಾಗಾಗಿ ಅವರು ಕರ್ನಾಟಕದ ಅರಸು. ಆ ಪುತ್ಥಳಿಯನ್ನು ನಾವು ಸುಮಾರು ಸರಿ ಜಿಲ್ಲಾ ಮಂತ್ರಿ ಮಹಾದೇವಪ್ಪನವರು ಮುಖ್ಯಮಂತ್ರಿಗೆಲ್ಲ ವಿನಂತಿ ಮಾಡಿಕೊಳ್ಳೋದನ್ನು ಅನ್ವೈಲ್ ಮಾಡಿ ಅದನ್ನ ನಿಲ್ಲಿಸಿದಾರಲ್ಲ, ಅದನ್ನು ಉದ್ಘಾಟನೆ ಅಂತೀರೋ ಏನಂತೀರೋ ಅದು ಕನ್ನಡದಲ್ಲಿ ಅನಾವರಣ ಮಾಡಬೇಕು ಪುತ್ಥಳಿನ ಅಂಥೇಳಿ ಭಾಳ ಸರಿ ವಿನಂತಿ ಮಾಡೋದು.
ಪ್ರತಿಮೆ ಲೋಕಾರ್ಪಣೆ, ಅನಾವರಣ.
ಯಾಕೋ ಅವರು ಇಂಟ್ರೆಸ್ಟ್ ತಗೋತಾ ಇಲ್ಲ. ಯಾಕೆ ಅಂತಂದರೆ ಸಿದ್ದರಾಮಯ್ಯನಿಗೆ ಏನೋ ಒಂಥರ ಸುಮ್ಮನೆ ನಾನೇ ದೇವರಾಜರಸು, ಆ ದೇವರಾಜರಸು ಯಾಕೆ ಇಲ್ಲಿ ಅನ್ನೋ ಥರ ಇದ್ದಾರೆ ಅವರು. ಹಾಗಾಗಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ ಇವತ್ತು, ನೀವು ಒಂದು ವೇಳೆ 1ನೇ ತಾರೀಕಿನೊಳಗೆ ಮಾಡಲಿಲ್ಲ ನೀವು ಅಂದರೆ, ಅನಾವರಣ ಮಾಡಲಿಲ್ಲ ಅಂದರೆ ನಾವೇ ಮಾಡ್ತೀವಿ. ಜನ ದೇವರಾಜರಸು ಅಭಿಮಾನಿಗಳೆಲ್ಲ ಸೇರಿಕೊಂಡು ಅವತ್ತಿನ ದಿವಸ ನಮ್ಮ MPಗಳು, ಎಲ್ಲ ಪಕ್ಷಾತೀತವಾದಂಥ MLAಗಳು, ಜನಪ್ರತಿನಿಧಿಗಳು ಸೇರಿ, ದೇವರಾಜರಸು ಅಭಿಮಾನಿಗಳೆಲ್ಲ ಸೇರಿ ಅದನ್ನು ನಾವು ಅನಾವರಣ ಮಾಡ್ತೀವಿ. ಯಾಕೆಂದರೆ 8 ದಿವಸ ಈ 1ನೇ ತಾರೀಕು ಕರ್ನಾಟಕ ರಾಜ್ಯೋತ್ಸವ ದಿವಸ ಕರ್ನಾಟಕ ಎಂದು ನಾಮಕರಣ ಮಾಡಿದಂಥ ದೇವರಾಜರಸರ ಪುತ್ಥಳಿಯನ್ನು ಅವತ್ತೆಲ್ಲ ಅವರ ಅಭಿಮಾನಿಗಳು, ಜನಪ್ರತಿನಿಧಿಗಳ
ನವೆಂಬರ್ 1 ಕರ್ನಾಟಕ ಅಂತ ನಾಮಕರಣ ಮಾಡಿದ್ದು ದೇವರಾಜ ಅರಸು. ಪ್ರತಿಮೆ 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 ಆಡತ್ತರ
ಪ್ರತಿಮೆಯನ್ನು ನಾವು ಅವತ್ತು ಅನಾವರಣ ಮಾಡಿಬಿಡ್ತೀವಿ. ಅಷ್ಟರಲ್ಲಿ ತಾವು ಮಾಡಬೇಕು ಅಂತಲೂ ಕೂಡ ನಾವು ವಿನಂತಿ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ನಮ್ಮಲ್ಲಿ ಭಾಳ ಏನು ಹೇಳ್ತೀವಿ, ಹಳೇ ಬಿಲ್ಡಿಂಗ್ಗಳು, ಪಾರಂಪರಿಕ ಕಟ್ಟಡಗಳು, ಪಾರಂಪರಿಕ ಕಟ್ಟಡಗಳನ್ನು ಉಳಿಸಬೇಕು ಅಂತಕ್ಕಂಥದ್ದೇ ನಾನು ಜಿಲ್ಲಾ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅವತ್ತು ಮುಖ್ಯಮಂತ್ರಿಗಳಾದಂಥ ಕೃಷ್ಣ ಅವರಿಗೆ ನಾವು ಒತ್ತಾಯ ಮಾಡಿ ಅವತ್ತು ಪಾರಂಪರಿಕ ಕಮಿಷನರೇಟ್ನೇ ಮಾಡಿಸ್ತಾ ಅವತ್ತು ಅದಕ್ಕೆ ಕಮಿಷನರಾಗಿ ನಮ್ಮ ವಿಜಯ ಭಾಸ್ಕರ್ನ ಫಸ್ಟ್ ಕಮಿಷನರಾಗಿ ಹಾಕ್ಸಿತ್ತು ಅವರು.
ಪಾರಂಪರಿಕ ಕಟ್ಟಡ.
ಇವತ್ತೇನಾಗಿದೆ, ಇಲ್ಲಿ ನಮ್ಮ ಪಾರಂಪರಿಕ ಕಟ್ಟಡ ಯಾವುದು?
ಅಟಾರ ಕಚೇರಿ, ಹಳೆ ಜಿಲ್ಲಾ
ಅಟಾರ ಕಚೇರಿ, DC office ಎಷ್ಟು ಚೆನ್ನಾಗಿದೆ ರೀ ಅದು. ಅದನ್ನು ರಿಪೇರಿ ಮಾಡ್ಕೊಂಡಿದ್ರೆ ಆಗ್ತಾಯಿತ್ತು.
ಮ್ಯೂಸಿಯಂ ಮಾಡಬೇಕಂತ
ಈ ಮಾದೇವಪ್ಪ ತನಗೆ ಅನುಕೂಲ ಆಗಲಿ, ಟಿ ನರಸೀಪುರಕ್ಕೆ ಹತ್ರ ಆಗಲಿ ಅಂತ 20 ಭಾಗ ಜಿಲ್ಲೆ ಇರೋದು ಈ ಕಡೆ, 80 ಭಾಗ ಇರೋದು ಈ ಕಡೆಗೆ ತೊಗೊಂಡು ಆ ಮೂಲೆಗೆ DC office ಹಾಕ್ಬಿಟ್ಟು ಇದು ಪಾಳು ಬಿಟ್ಬಿಟ್ರು. ಈಗ ಗಿಡ ಗಂಟಿ ಎಲ್ಲ ಬೆಳ್ಕೊಂಡಿದೆ. ಅಲ್ಲರೆ ಅದಕ್ಕೊಂದು ಬಣ್ಣ ಸುಣ್ಣ ಹೊಡ್ಸೋಕ್ಕೆ ದುಡ್ಡಿಲ್ವೇ ಜಿಲ್ಲಾಡಳಿತದಲ್ಲಿ? ಮುಖ್ಯಮಂತ್ರಿಗಳೇ ಮೈಸೂರಿನವರು, ಮೈಸೂರಿನಲ್ಲಿ ಎಲ್ಲ ಪಾಳು ಬಿದ್ದೋಯ್ತು, ಮೂಡ ಪಾಳು ಬಿತ್ತು, ಆಯಿತಾ, DC ಕಚೇರಿಗಳು ಪಾಳು ಬಿದ್ದು, ಎಲ್ಲ ಪಾಳು ಬೀಳ್ತಾ ಐತೆ. ಇನ್ನು ಕಾಂಗ್ರೆಸ್ಸು ಪಾಳು ಬೀಳ್ತದೆ ಇನ್ನು ಸ್ವಲ್ಪ ದಿವಸಕ್ಕೆ. ಹಾಗಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಮುಖ್ಯಮಂತ್ರಿಗಳನ್ನು ಮತ್ತು ಜಿಲ್ಲಾ ಮಂತ್ರಿಗಳನ್ನು, 1ನೇ ತಾರೀಕು ತಾವು ದಯವಿಟ್ಟು ಅನಾವರಣ ಮಾಡಬೇಕು ಅವರ ಇದನ್ನು ದೇವರಾಜ ಅರಸರು, ಮತ್ತು ಈ ಪಾರಂಪರಿಕ ಕಟ್ಟಡಗಳನ್ನು ರಕ್ಷಣೆಗೆ ಏನಿದೆ ಅದನ್ನು ಮಾಡಬೇಕು ಅಂತಲೂ ಕೂಡ ಅವರನ್ನು ನಾವು ತಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.
ಅನಾವರಣ
ಹೇಳಿ ಮಾತಾಡಿರ್ಬೋದು.
ಅಷ್ಟೇ. ಅದು ಅನಾವರಣ ಮಾಡಿದರೆ ಅತ್ಯಂತ ಅರ್ಥಪೂರ್ಣವಾಗಿರ್ತದೆ ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಮತ್ತು ಭಾಳ ಸುದೀರ್ಘ ಕಾಲದಿಂದ ಇದು ನೆನೆಗುದಿಗೆ ಬಿದ್ದಿರು, ಭಾಳ ವಿಪರ್ಯಾಸ, ದುರಂತ. ಯಾಕೆ ಅರಸರ ಬಗ್ಗೆ ಇಷ್ಟೊಂದು ಅಲಕ್ಷ್ಯತನವನ್ನು ಅಥವಾ ನಿರ್ಲಕ್ಷ್ಯತನವನ್ನು ತೋರಿಸ್ತಾ ಇದ್ದೀರಾ ಅಂತಕ್ಕಂಥದ್ದು ಹಿಂದುಳಿದ ಸಮುದಾಯಗಳ ಪ್ರಶ್ನೆಯಾಗಿದೆ. ಬಹುಶಃ ದೇವರಾಜ ಅರಸರಂಥ ಒಂದು ಸುಧಾರಣೆ ಆಡಳಿತವನ್ನು ಕೊಟ್ಟವರು, ಸಾಮಾಜಿಕ ನ್ಯಾಯವನ್ನು ಪಸರಿಸಿದಂಥವರು, ಕರ್ನಾಟಕದ ಬದ್ಧತೆಯನ್ನು ತೋರಿದವರು, ಕನ್ನಡದ ಬದ್ಧತೆಯನ್ನು ತೋರಿದವರು, ಮೈಸೂರಿನ ಹೆಗ್ಗಳಿಕೆಯನ್ನು ವಿಶ್ವಮಾನ್ಯಗೊಳಿಸಿದಂಥ ಅರಸರು ಈ ಇತಿಹಾಸ ಇರುವವರೆಗೂ ನಮ್ಮ ನಿಮ್ಮ ಹೃದಯಗಳಲ್ಲಿ ಇತಿಹಾಸದಲ್ಲಿ ನೆಲೆಗೊಳ್ತಾರೆ. ಆದರೆ ಅರಸರಿಗೆ ಕನಿಷ್ಠ ಗೌರವವನ್ನು, ಯಾಕೆಂದರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿಗಿದ್ದಾಗ ಮಾಡಿದ್ದು ಆ್ಯಕ್ಚುಲಿ ಇದು ಭಾಳ ಹಿಂದೆಯೇ ಆಗಬೇಕಾಗಿತ್ತು. ಅಂಥದ್ರಲ್ಲಿ ನಮ್ಮ ಮನವಿಗೆ ಹೋಗೊಟ್ಟು ಹಿಂದುಳಿದ ವರ್ಗದ ಇಲಾಖೆಯ ಮೂಲಕ ಇದನ್ನು ಬೇಗ ಈ ಪ್ರತಿಮೆ ನಿಲ್ಲಿಸಿ ಅಂತ ಅದಕ್ಕೆ ಹಣ ಕೂಡ ಬಿಡುಗಡೆ ಮಾಡಿದರು. ಆದರೆ ಈ ಸರ್ಕಾರ ಬದ್ಧತೆ ತೋರಲಿಲ್ಲ. ಕೊನೆಗೆ ವಿಶ್ವನಾಥ್ ಸಾಹೇಬರು ಮತ್ತು ಸದನದಲ್ಲಿ ಅನೇಕರು ಪ್ರಶ್ನೆ ಮಾಡಲಾಗಿ ಹಿಂದುಳಿದ ವರ್ಗಗಳ ದನಿ ಎತ್ತಲಾಗಿ ಇದನ್ನು ಪ್ರತಿಮೆ ನಿಲ್ಲಿಸುವಂಥ ನಿರ್ಧಾರಕ್ಕೆ ಬಂದರು. ಆದರೆ ದೇವರಾಜ ಅರಸರ ಜಯಂತಿ ದಿನನೇ ಮಾಡ್ಬೋದಾಗಿತ್ತು, ಆಗಸ್ಟ್ 20, ಅವತ್ತು ಕೂಡ ಮಾಡಲಿಲ್ಲ. ಈಗ ಕೂಡ ಮಾಡ್ತಾ ಇದೆ. ದೇವರಾಜ ಅರಸರ ಕಂಡರೆ ನಿಮಗೇತಕ್ಕೆ ಇಷ್ಟೊಂದು ಅಸೂಯೆ ಮುಖ್ಯಮಂತ್ರಿಗಳೇ, ನಿಮಗೇಕೆ ಇಷ್ಟೊಂದು ಅಲಕ್ಷ್ಯತನ, ನಿರ್ಲಕ್ಷ್ಯತನ ಅಂತಕ್ಕಂಥದ್ದು, ಯಾಕೆ ಅವರನ್ನು ಅಲಕ್ಷಿಸ್ತಾ ಇದ್ದೀರಿ ಅಂತಕ್ಕಂಥ ಪ್ರಶ್ನೆ ಇವತ್ತು ದೇವರಾಜ ಅರಸರು ಮತ್ತು ಹಿಂದುಳಿದ ಸಮುದಾಯಗಳ ಪ್ರಶ್ನೆಯಾಗಿದೆ. ಆದ್ದರಿಂದ ಈಗಲಾದರೂ ಗೌರವ ಕೊಟ್ಟು ಕರ್ನಾಟಕ ರಾಜ್ಯೋತ್ಸವಕ್ಕೆ ಅರ್ಥಪೂರ್ಣ ಬರುವ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಈಗಾಗಲೇ ನಿಲ್ಲಿಸಲಾಗಿರ್ತಕ್ಕಂಥ ದೇವರಾಜ ಅರಸರ ಪ್ರತಿಮೆಯನ್ನು ಅನಾವರಣ ಮಾಡಿಸುವ ಮೂಲಕ ನಿಮ್ಮ ಒಂದು ಗೌರವವನ್ನು ಉಳಿಸಿಕೊಳ್ಳಿ, ಮೈಸೂರಿನ ಗೌರವ ಉಳಿಸಿ ಮತ್ತು ಅರಸರಿಗೆ ಗೌರವವನ್ನು ತೋರಿಸುವಂಥ ಕನಿಷ್ಠ ಉಪಕಾರ ಸ್ಮರಣೆ ಅಥವಾ ಒಂದು ಅವರಿಗೆ ಕೊಡ್ತಕ್ಕಂಥ ಗೌರವ ಸೂಚಕವನ್ನು ತಾವು ವ್ಯಕ್ತ ಮಾಡಬೇಕಂತೇಳಿ ನಾವು ಒತ್ತಾಯ.
ನಾಳೆ ಕೂತ್ಕೊಳ್ಳೋಣ, ಏನೇನು ಬೇಕು ಮಾತಾಡೋಣ.
ಸರ್, ಇವರು ಡಿ.ಕೆ. ಶಿವಕುಮಾರ್ ದೆಹಲಿಗೆ ಹೋಗಿದ್ದಾರೆ. ಪವರ್ ಶೇರಿಂಗ್ ಆಗುತ್ತಾ ಈ ಒಂದು ಪರಿಸ್ಥಿತಿಯಲ್ಲಿ ಅಂತ?
ಆಗಬೇಕು, ಪವರ್ ಶೇರಿಂಗು ಆಗಬೇಕು, ಅವ್ನು ಮುಖ್ಯಮಂತ್ರಿನೂ ಆಗಬೇಕು. ಅದರಿಂದ ಅದನ್ನ ಇನ್ನೊಂದು ದಿವ್ಸ ಕೂತ್ಕೊಂಡು ಮಾತಾಡೋಣ ಸರ್, ನಾಳೆನೇ ಕೂತ್ಕೊಳ್ಳೋಣ.
ಸರ್ಕಾರ ನವೆಂಬರ್ 1ರ ಒಳಗಡೆ ಘೋಷಣೆ ಮಾಡಲಿಲ್ಲ. ನಾವೇ ಅಭಿಮಾನಿಗಳು ನವೆಂಬರ್ 1ರಂದು ಅವತ್ತು ಅನಾವರಣ ಮಾಡುವಂಥ ಕೆಲಸ ಮಾಡಬೇಕಾಗ್ತದೆ ಅಂತಕ್ಕಂಥದ್ದು.
ಹಾಂ,
ಆಮೇಲೆ ಕೆಲ ನಾಯಕರು ವೈಯಕ್ತಿಕವಾಗಿ ಟೀಕೆ ಕೂಡ ಟೀಕೆಗಳನ್ನ ಮಾಡಕ್ ಶುರು ಮಾಡಿದ್ದಾರೆ.
ಪುರಸಭೆ
ಕುಟುಂಬ ಸದಸ್ಯರ
ಸರ್, ನೇರವಾಗಿ ಹೇಳೋಣ, Pratap Simha ಮತ್ತೆ ಪ್ರದೀಪ್ ಈಶ್ವರ್ ವೈಯಕ್ತಿಕವಾಗಿ ಮಾಡ್ತಿದ್ದಾರೆ.
ತೀರಾ ವೈಯಕ್ತಿಕ ಭಾಷೆ ಹೇಳ್ತಾರೆ.
ಅವರಿಬ್ಬರನ್ನು ಒದ್ದು ಒಳಗೆ ಹಾಕ್ಬೇಕ್ರಿ. ಅವ್ರು ಏನ್ರಿ ಇದು, ಒಬ್ಬ ಜನಪ್ರತಿನಿಧಿಗಳಿಗೆ ಮಾನ ಮರ್ಯಾದೆ ಇಲ್ವ? ಥೂ ಥೂ ಥೂ, ತಾಯಿ ತನಕ ಹೋಗಿ ಮಾತಾಡೋದೆ, ಛೇ ಛೇ ಛೇ, ಭಾಳ ಅನಾಗರಿಕವಾದಂಥ ರಾಜಕೀಯ ಮುಖಂಡರುಗಳು ಇವರು. ಹಾಂ
ಸರ್, ಆ ಪ್ರತಿಮೆ ನೋಡಿದ್ದೀರಾ?
ಹಾಂ.
ಸರ್ ನೋಡಿಲ್ಲ, ಮುಚ್ಚಿದ್ದಾರೆ ಜಿಲ್ಲಾಡಳಿತಕ್ಕೆ. ಯಾಕೆಂದರೆ ಆಡಳಿತ ಸುಧಾರಣೆಯನ್ನು ಕರ್ನಾಟಕದಲ್ಲಿ ಕ್ರಾಂತಿಯ ಸ್ವರೂಪದಲ್ಲಿ ಮಾಡಿದಂಥ ಏಕೈಕ ವ್ಯಕ್ತಿ ದೇವರಾಜ ಅರಸು ಅವರು. ಆದ್ದರಿಂದ ಜಿಲ್ಲಾಡಳಿತ ಕೇಂದ್ರ ಶಕ್ತಿ ಕೇಂದ್ರ ಆಗಿರೋದ್ರಿಂದ ಅದು ಅರ್ಥಪೂರ್ಣ ಆಗಿರುತ್ತೆ ಅಂತೇಳಿ ಅಲ್ಲಿ.